ಎಲ್ಲರಿಗೂ ನಮಸ್ಕಾರ. ನಾವು ಕೆ ಎಸ್ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಧಾರವಾಡದಿಂದ ಬೆಂಗಳೂರುವರೆಗೆ ಇವತ್ತು ನಾವು ಆ, ಹನ್ನೊಂದನೇ ಪಾದಯಾತ್ರೆ ಆ, ನೆಲಮಂಗಲ ಸಮೀಪ ಬಂದಿದ್ವಿ. ಸುಡು ಬಿಸಿಲು ಅನ್ನೋದೇ ಬರ್ತಾ ಇದ್ದೀವಿ. ಆದರೆ ಇವತ್ತು ನ್ಯಾಯಾಲಯ ತೀರ್ಪನ್ನು ಎಲ್ಲರೂ ನೋಡಿರ್ಬೋದು. ಏನಾಗಿದೆ ಅಂದರೆ, ಯಾರು ಕೋರ್ಟ್ ಹೋಗಿದ್ದಾರಲ್ಲ ಅವ್ರಿಗಷ್ಟೇ ಜಸ್ಟಿಸ್ ಅಂತ ಆ, ನ್ಯಾಯಾಧೀಶರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ನಾವು ಈಗ ನಮ್ಮ ಮುಂದೆ ಉಳಿದಿರೋ ಕ- ಮುಂದೆ ಒಂದೇ ಒಂದು ಆ, ಅವಕಾಶ ಅಂದರೆ ಅದು ಹೋರಾಟ. ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ನಂಗಂತೂ ಗೊತ್ತಾಗ್ತಿಲ್ಲ. ಅಲ್ರಿ, ಎಲ್ಲರಿಗೆ ಕೋರ್ಟಿಗೆ ಹೋಗೋಕ್ಕಾಗುತ್ತಾ? ಬಡವ್ರ ಮಕ್ಕಳು ಕೋರ್ಟಿಗೆ ಹೋಗೋಕ್ಕಾಗುತ್ತಾ? ನಮ್ಮ ದೇಶದಲ್ಲಿ ಉಚಿತ ಕಾನೂನು ಇದೆ ಏನ್ರಿ? ಏನಂತ ನಾವು ತಿಳ್ಕೊಬೇಕ್ರಿ? ಎಲ್ಲರೂ ಕೋರ್ಟಿಗೆ ಹೋಗೋಕಾದ್ರೆ ಮತ್ತೆ ಎಲ್ಲರೂ ಹೋಗ್ತಿದ್ವಲ್ಲ. ಯಾರು ದುಡ್ಡಿಲ್ಲ ಅವ್ರು ಸುಮ್ಮನೆ ಕೂತಿದ್ದಾರೆ, ಅನ್ಯಾಯಕ್ಕೆ ಒಳಪಟ್ಟು ಸುಮ್ಮನೆ ಕೂತಿದ್ದಾರೆ. ಇಲ್ಲಿ ಯಾರು ಮೇನ್ ತಪ್ಪು ಅಂದರೆ, ನೀವು ವಿಚಾರ ಮಾಡಿ ನೋಡಿದಾಗ ನಮ್ಮ ವಿದ್ಯಾರ್ಥಿಗಳು ತಪ್ಪು. ವಿದ್ಯಾರ್ಥಿಗಳು ಯೂನಿಟಿ ಇಲ್ರಿ. ನಾವು ಅಷ್ಟು ಬಿಸಿಲಲ್ಲಿ ಬಂದ್ರು ನಿಮ್ಗೆ ಒಂದು ಕರುಣೆ ಬರ್ತಾ ಇಲ್ಲ ಅಂದರೆ ನೀವು ಎಲ್ಲಿ ಯಾವ ಯಾವ ಮೂಲೆ ಸೀಮೆಯಲ್ಲಿ ನೀವು ನ್ಯಾಯ ಪಡ್ತೀರಾ? ನೀವು ನಾಳೆ ಒಗ್ಗಟ್ಟಾಗಿ ನಾಳೆ ಹತ್ತು ಸಾವಿರ ಜನ ಸೇರಿ ನೋಡೋಣ, ಯಾಕೆ ಗೌರ್ಮೆಂಟ್ ಸ್ಟೇ ಕೊಡಲ್ಲ? ಹೋರಾಟ, ಪ್ರಜಾಪ್ರಭುತ್ವ ಹೋರಾಟ ಪ್ರಾಮುಖ್ಯ ರೀ. ಸ- ಮೊದಲು ನಾವು ಸರ್ಕಾರ ಸರ್ಕಾರಕ್ಕೆ ಪ್ರೆಷರ್ ಹಾಕಬೇಕು. ನೀವು ಮನೆಯಲ್ಲೇ ಕುಂತು ಈಗ ನೋಡಿ, ಎಲ್ಲರೂ ಹೆಂಗೆ ಮೈಂಡ್ ವಾಶ್ ಮಾಡಿದ್ರು. ಏ ನಾವು ಸಮಾಜ ಸಮಾಜ ಸಿದ್ಧಾಂತ ಇದನ್ನ ಎಲ್ಲರಿಗೂ ಅಪ್ಲೈ ಆಗೋಂಗೆ ನ್ಯಾ ಜಜ್ಮೆಂಟ್ ತರ್ತೀವಿ, ರೀ ಎಕ್ಸಾಮ್ ನಮ್ಮದು ರೀ ನೋಟಿಫಿಕೇಶನ್ ಏನಾಯ್ತು ರೀ ಇವತ್ತು? ಅವತ್ತು ಸ ನ್ಯಾಯಾಧೀಶರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಯಾರು ಕೋರ್ಟಿಗೆ ಬರ್ತಾರೆ ಅವ್ರಿಗೆ ಅಷ್ಟೇ ನ್ಯಾಯ ಕೊಡ್ತೀನಿ ಅಂತ. ಈಗ ಏನು ಮಾಡ್ತೀರಾ? ಈಗ ಏನು ಮಾಡ್ತೀರಾ ಹೇಳಿ ನೋಡೋಣ. ಅವ್ರಿಗೆಲ್ಲ ನಿಮ್ಗೆ ಮೈಂಡ್ ವಾಶ್ ಬಿಟ್ರೆ ಮಾಡಿಬಿಟ್ರಲ್ಲ. ಅಕ್ಷ ಸಂಘಟನೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತಾರಲ್ಲ, ಇವತ್ತೇನು ಮಾಡಿದ್ರು ಅವ್ರು? ಅವ್ರಿಗೂ ಅದೇ ಅಪ್ಲೈ ಆಯ್ತಲ್ಲ. ಈಗ ಈಗೂ ನಿಮ್ಗೆ ಹೇಳ್ತೀನಿ, ಆ ಸಂಘಟನೆ ಈ ಸಂಘಟನೆ ಮಾತು ಕೇಳಿ ಹಾಳಾಗಬೇಡಿ. ಅಕ್ಷರ ಸಂಘಟನೆ ಮಾತು ಕೇಳಬೇಡಿ, ಅಕ್ಷರ ಸಂಘಟನೆ ಮಾತು ಕೇಳಬೇಡಿ, ಸ್ವಂತವಾಗಿ ಯೋಚನೆ ಮಾಡಿ. ಈಗ ಉಳಿದಿರೋ ಒಂದೇ ಒಂದೇ ಅವಕಾಶ ಅಂದ್ರೆ ನಾಳೆ ಒಂದು ಆ, ಒಂದು ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ಕೂಡಿ ಪ್ರತಿಭಟನೆ ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ಯಾಕೆ ನ್ಯಾಯ ಸಿಗಂಗಿಲ್ಲ ರೀ? ಬರ್ರಿ, ಇವತ್ತು ನಾವು ಪಾದಯಾತ್ರೆ ಬರ್ತಾ ಇದೀವಿ, ಬೆಂಗಳೂರು ಸಮೀಪ ಬಂದಿದೆ ಮಂಡ್ಯ. ನಾಳೆ ನಮ್ಮ ಜೊತೆ ಒಂದು ಹತ್ತು ಸಾವಿರ ಜನ ಪಾದಯಾತ್ರೆ ಮಾಡೋಣ, ರೋಡ್ ತುಂಬ ಬ್ಲಾಕ್ ಆಗಿ ಹೋಗೋಣ ಬನ್ನಿ, ನೋಡೋಣ ಯಾ- ಸರ್ಕಾರ ಯಾಕೆ ನಮ್ಗೆ ನ್ಯಾಯ ಕೊಡಲ್ಲ ನೋಡೋಣ ಬರ್ರಿ. ಈಗ ಲಾಸ್ಟ್ ಉಳಿದಿರೋ ಅವಕಾಶ ನಾನು ಹೇಳ್ತಾ ಇದ್ದೀನಿ, ನಮ್ಗೆ ಒಂದೇ ಒಂದು ಅಸ್ ಒಂದು ಅಸ್ತ್ರ ಅಂದರೆ ಅದು ಹೋರಾಟ. ನಾವು ಪೆಟಿಷನ್ ಹಾಕ್ತೀವಿ, ಅದು ಹಾಕ್ತೀವಿ, ಅದು ನೆಕ್ಸ್ಟ್ ಪ್ರೊಸೀಜರು. ಬಟ್ ಈಗ ನಾಳೆ ನಾಳೆ ನಿಮ್ಮ ಕಡೆ ಇನ್ನೊಂದು ಅವಕಾಶ ಇದೆ, ಕೊನೆ ಅವಕಾಶ ಇದೆ. ಬ್ರಹ್ಮಾಸ್ತ್ರ ಅಂತಾರಲ್ಲ, ಆ ರೀತಿ ನಿಮ್ಮ ಕೊನೆ ಉಳಿದಿರೋ ಅವಕಾಶ ಅಂದರೆ ಅದು ಹೋರಾಟ, ಹೋರಾಟ, ಹೋರಾಟ. ನಮಗೆ ಈಗ ನಾವು ಅಲ್ಲಿಂದ ಧಾರವಾಡದಿಂದ ಬರ್ತಾ ಇದ್ದೀವಿ. ನಾವು ಒಬ್ಬರು ಕಾಮನ್ ಸೆನ್ಸ್ ಇಲ್ಲನ್ರಿ, ನಾವು ಹೋರಾಟದ ಭಾಗವಹಿಸ್ಬೇಕಂತ ಒಂದು ಒಂದು ಮಾತು ಯಾರು ಕೇಳ್ತಾ ಇಲ್ಲ, ಒಬ್ಬರು ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ. ಬ ಸರ್ ನಾವು ಬರೋಣ ಅಣ್ಣ, ಎಲ್ಲಿದೆ ನಮ್ಮ ಪಾದಯಾತ್ರೆ? ನಾಚಿಕೆ ಬರ್ ಬರ್ಬೇಕು ನಿಮಗೆ, ನಾಚಿಕೆ ಬರಬೇಕು. ಈಗಾದ್ರೆ ಯಾರನ್ನ ಯಾರನ್ನ ಕೊಡ್ತಾರೆ ನಿಮಗೆ? ಎಲ್ಲಿದೆ ನಿಮ್ಮ ಒಗ್ಗಟ್ಟು? ವಿದ್ಯಾರ್ಥಿಗಳೆಲ್ಲ ನೀವು ಅದು ಮಾ ಆ ಮಾತನಾಡಕ್ಕೆ ಬರಲ್ಲ ನಾವು, ಅದೇಂತಾರಲ್ಲ ಆ ರೀತಿ ಆಗಿಬಿಟ್ಟಿದ್ದೀವಿ ನಾವು. ಯಾಕೆ ಏನು ನಿಮ್ಮಲ್ಲಿ ಪೌರುಷನೇ ಅಲ್ವಾ? ಆ ಪೌರುಷ ಎಲ್ಲಿ ಹೋಗಿಬಿಟ್ಟಿದೆ? ಎದೆದಕ್ಕೂ ಪೌರುಷ ತೋರಿಸ್ತಿರಲ್ಲ, ಒಂದು ಹೋರಾಟ ಪೌರುಷ ತೋರ್ಸಕ್ಕೆ ಬರಲ್ವಾ? ಕೆ ಎಸ್ ಎಪ್ಪತ್ತೈದು ಸಾವಿರ ಜನ ಬರ್ತಿದ್ದೀವಿ, ಒಂದು ಎಪ್ಪತ್ತು ಜನ ಬ- ಬೆಂಬಲ ಮಾಡ್ತಾ ಇಲ್ಲ. ಇದೆಂಥದ್ದು ನಾಚಿಕೆ ಆಗಿರೋ ಸಂಗತಿ. ನಿಜವಾಗಿಯೂ ನಿಮ್ಗೆ ನ್ಯಾಯ ಬೇಕು, ಏನಾದರೂ ಬಡ ಮಕ್ಕಳು ಇದೆ ಈ ನೆಲ ಉಳಿಬೇಕಂದ್ರೆ ನಾಳೆ ಬನ್ನಿ. ಯಾಕಂದರೆ ಇಲ್ಲಿ ಯಾರು ದುಡ್ಡಿದೆ ಅವ್ರಿಗೆ ನ್ಯಾಯ ಸಿಗುತ್ತೆ. ಯಾರಂತ ಯಾರು ಯಾರು ಲಕ್ಷ ಲಕ್ಷ ಕೊಟ್ಟು ಯಾರಿಗಾದ್ರೂ ಹೈಕೋರ್ಟಿಗೋ ಸುಪ್ರೀಂ ಕೋರ್ಟಿಗೆ ಹೋಗೋಕ್ಕಾಗುತ್ತೇನ್ರಿ? ನಾಳೆ ಸಿದ್ದರಾಮಯ್ಯ ಕ್ವಶನ್ ಮಾಡೋಣ. ಮಾನ್ಯ ಸಿದ್ದರಾಮಯ್ಯ ಅವರೇ, ನಮ್ಮನ್ನೆಲ್ಲರಿಗೂ ನ್ಯಾಯ ನ್ಯಾಯಾಲಯಕ್ಕೆ ಹೋಗೋ ನಿಮ್ ಒಂದು ನೀವು ನ್ಯಾಯ ಕೊಡಿ, ಇಲ್ಲಾಂದ್ರೆ ನ್ಯಾಯಾಲಯಕ್ಕೆ ಹೋಗಿ ಎಲ್ಲರಿಗೂ ಉಚಿತವಾಗಿ ಮಾಡಿ ಕೊಡಿ. ನಾವು ಎಲ್ಲರೂ ನ್ಯಾಯಾಲಯ ಪಡಿತೀವಿ, ನ್ಯಾಯಾಲಯದಲ್ಲಿ ಹೋಗಿ ನ್ಯಾಯ ಪಡಿತೀವಿ ಅಂತ ಸಿದ್ದರಾಮಯ್ಯ ಕ್ವಶನ್ ಮಾಡೋಣ ಬನ್ನಿರಿ. ಅವ್ರು ನಮ್ಮ ನಮ್ಮ ಮತ ಭಿಕ್ಷೆಯಿಂದ ಅವರು ಮಂತ್ರಿಗಳಾಗಿದ್ದಾರೆ, ಅವರಿಂದ ನಾವಲ್ಲ, ನಮ್ಮ ನಮ್ಮ ಭಿಕ್ಷೆಯಿಂದ ಅವ್ರು ಮಂತ್ರಿ ಆಗಿದ್ದಾರೆ. ಅವ್ರು ಎದೆ ಎಲೆ ಮೇಲೆ ಎದೆ ಮೇಲೆ ಅಂಗಿ ಹಿಡ್ದು ಕೇಳೋಣ ಬನ್ನಿ. ಕನ್ನಡ ಕಾವಲುಗಾರ ಅಂತಾರೆ ಸಿದ್ದರಾಮಯ್ಯ ಅವ್ರು, ಕನ್ನಡ ಕೊಲೆಗೆ ಕೊಲೆ ಆಗ್ತದೆ ಗಪ್ಪ ಇದ್ದೀರಲ್ಲ. ನಿಮ್ಮ ಮಕ್ಕಳ ನಿಮ್ಮ ಮಕ್ಕಳಿಗೆ ಈ ಪರಿಸ್ಥಿತಿ ಬಂದಿರೋ ನಿಲ್ತಿದ್ರಾ? ಯಾರ್ರೀ ಮಿನಿಸ್ಟರ್ ಮಕ್ಕಳು ಯಾರ್ಯಾರು ಯಾರು ಕನ್ನಡ ಮೀಡಿಯಂ ಶಾಲೆಯಲ್ಲಿ ಕಲಿತಾ ಇಲ್ಲ. ನಾವು ಕನ್ನಡ ಕಲ್ತಿದ್ದೆ ತಪ್ಪಾಯ್ತಾ? ಬಡವ್ರ ಮಕ್ಕಳು ಬಡವರ ಹುಟ್ಟಿದ ತಪ್ಪಾಯ್ತಾ? ಅಥವಾ ಕರ್ನಾಟಕದಲ್ಲಿ ಹುಟ್ಟಿದ ತಪ್ಪಾಯ್ತಾ? ಇವತ್ತು ಏನಾಗ್ತಾ ಇದೆ ಪರಿಸ್ಥಿತಿ? ಕನ್ನಡ ಕಲ್ತಿದ್ದೆ ತಪ್ಪಾಗಿ ಬಿಟ್ಟಿದೆ. ಇವತ್ತು ಯಾವ ಸಿದ್ದರಾಮಯ್ಯ ಮೊಮ್ಮಗ ಕೂಡ ಕನ್ನಡ ಕನ್ನಡ ಮಾತಾಡೋ ಬರಲ್ಲ ಅವಂಗ. ಯಾವನು ಇಂಗ್ಲೀಷ್ ಮೀಡಿಯಮ್ ಇದ್ದಾನೆ, ಅವ್ನಿಗೆ ಯಾಕೆ ಈ ಸಿದ್ದರಾಮಯ್ಯ ಯಾಕೆ ಅಷ್ಟೊಂದು ನೋವಾಗುತ್ತೆ ಹೇಳಿ ನೋಡೋಣ. ಯಾವ ಮಿನಿಸ್ಟರ್ ಮಕ್ಕಳು ಎಲ್ಲಿ ಎಲ್ಲಿದ್ದಾರೆ ರೀ? ಯಾರು ಕನ್ನಡ ಕಲಿತಾ ಇದ್ದಾರೆ? ಎಲ್ಲರೂ ಪ್ರೈವೇಟ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಕಲಿತಾ ಇದ್ದಾರೆ. ಎಲ್ಲರೂ ಫಾರನ್ ಫಾರನ್ದಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ದಾರೆ. ಬಡವ್ರ ಮಕ್ಕಳ ಕಷ್ಟ ಅವ್ರಿಗೇನಾದ್ರು ಅರ್ಥ ಆಗುತ್ತೆ ರೀ? ಇವತ್ತು ಎಲ್ಲರೂ ಬಡವ್ರ ಮಕ್ಕಳು ನಾವು ಒ- ಒಗ್ಗೂಡಿ ಈ ಸರ್ಕಾರವನ್ನು ಎದುರಿಸಬೇಕು. ಸ ಯಾವ ಮಟ್ಟ ಎದುರಿಸ್ಬೇಕಂದ್ರೆ, ಇವು ವಿದ್ಯಾರ್ಥಿಗಳನ್ನ ನಾವು ನ್ಯಾಯ ಕೊಡದೇ ಇದ್ರೆ ನಮ್ಮ ಸರ್ಕಾರ ಬಿದ್ದು ಹೋಗುತ್ತೆ, ಭಯ ಹುಟ್ಟಿಸ್ಬೇಕ್ರಿ. ಬೇಡಿ. ಈ ನಾವು ಕೊನೆ ಮಾತು ಹೇಳ್ತಾ ಇದ್ದೀನಿ, ಯಾರು ನಾವು ಇನ್ವೈಟ್ ಮಾಡ್ತಾ ಇಲ್ಲ, ಯಾರಿಗೂ ಕರೆಯಲ್ಲ. ನಿಮಗೆ ನ್ಯಾಯ ಬೇಕು, ಜಸ್ಟಿಸ್ ಬೇಕಂದ್ರೆ ಬನ್ನಿ. ಇಲ್ಲಾಂದರೆ ನಾವು ನಾವು ಎಷ್ಟು ಜನ ಇದ್ದೀವಿ ಅಷ್ಟು ಜನ ಫ್ರೀಡಮ್ ಪಾರ್ಕಲ್ಲಿ ಕುಂತೀವಿ. ಅದೇನಾಗುತ್ತೆ ಆಗುತ್ತೆ, ಜಸ್ಟಿಸ್ ಸಿಗಲಿ ಬಿಡಲಿ, ಅದು ಅದಂತೂ ನಾಳೆ ಅಂತ ಕೊನೆ ಅವಕಾಶ ಇದೆ. ವಿಚ ಯೋಚನೆ ಮಾಡಿ. ನಾನು ನಿಮಗೆ ಒಂದು ಸವಾಲು ಹಾಕ್ತಾ ಇದ್ದೀನಿ. ನೀವು ನಿಮ್ಮಲ್ಲಿ ನಿಜವಾಗಿಯೂ ಒಂದು ಆ ಪೌರುಷತನ ಇದ್ದರೆ, ನಿಜವಾಗಿಯೂ ಒಂದು ಆ ಗಣಸ್ತನ ಇದ್ದರೆ, ನಿಜವಾಗಿಯೂ ಒಂದು ಆ ಒಂದು ಆಕ್ರೋಶ ಇದ್ದರೆ, ನಿಜವಾಗಿಯೂ ಒಂದು ನೀವು ಆ, ಬಡ ನಾವು ಕನ್ನಡ ಮಾಧ್ಯಮದ ಬಗ್ಗೆ ಅಭಿಮಾನ ಇದ್ದರೆ, ನಿಮಗೆ ಒಂದು ಅನ್ಯಾಯ ಕಾಣಿಸ್ಬೇಕು ಒಂದು ಅದು ಗಟ್ಟಿತನ ಇದ್ದರೆ ನಾಳೆ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ನೋಡೋಣ, ಯಾಕೆ ನ್ಯಾಯ ಸಿಗಲ್ಲ ಅಂತ ನೋಡೋಣ. ಒಂದು ಕೈ ಅವರ ನಾವಂತ ಆಗಲೇ ಬಿಡಿ, ಆಗಲೇ ಬಿಡಲಿ. ಸರ್ಕಾರ ಉಳಿಬೇಕು, ನಾವು ಉಳಿಬೇಕು. ಜೀವ ನಾಳೆ ಜೀವ ಹೋಗ್ಬೇಕು, ಇಲ್ಲ ನ್ಯಾಯ ಸಿಗ್ಬೇಕು ರೀ. ಅದು ಎರಡೇ ಡಿಸಿಷನು. ನಾಳೆ ನ್ಯಾಯ ಕೊಟ್ಟರೆ ಹೇಳ್ಬೇಕು, ಇರ್ಲಿಕ್ಕೆ ನಮ್ಮ ಜೀವ ತೆಗಿಲಿ. ಸರ್ಕಾರ ವಿಷ ಕೊಡ್ಲಿ, ಸರ್ಕಾರ ಮ- ನಮಗೆ ಗುಂಡು ಹಾಕಲಿ, ಎದೆ ಕೊಟ್ಟು ನಿಲ್ಲೋಣ ಬರ್ರಿ. ಅದು ಯಾಕೆ ನ್ಯಾಯ ಸಿಗಲ್ಲ ನೋಡೋಣ ನೋಡೋಣ. ನಾನಂತೂ ಇನ್ನು ಇನ್ವೈಟ್ ಮಾಡಲ್ಲ. ಇನ್ನು ಇಷ್ಟು ಇಷ್ಟ್ರ ಮೇಲೆ ನಿಮಗೆ ಬಿಟ್ಟು ವಿಚಾರ, ನೀವೇ ಯೋಚನೆ ಮಾಡಿ ಏನು ಮಾಡ್ತಾರೆ ನಿಮ್ಮ ನಿರ್ಧಾರ ತಿಳಿಸಿ. ಧನ್ಯವಾದಗಳು.